Hi friends, welcome back to my channel. Chicken ಸಾರು ಮಾಡೋಣ. ತುಂಬ ಈಸಿಯಾಗಿ ಚಿಕನ್ ಸಾರನ್ನ ಮಾಡ್ಬೋದು. ನೆಂಟರೆಲ್ಲ ಬಂದಿರ್ತಾರೆ, ಈಸಿಯಾಗಿ ಮಾಡಬೇಕು, ಸುಲಭವಾಗಿ ತುಂಬ ರುಚಿಕರವಾಗಿರ್ತದೆ ಇದು, ಬೇಗನೆ ಆಗೋಗುತ್ತಿದು. ಬನ್ನಿ ಯಾವ ರೀತಿ ಮಾಡೋದನ್ನ ನೋಡ್ಕೊಂಬರೋಣ. ಚಿಕನ್ ಸಾರು ಮಾಡೋಣ. ಅದಕ್ಕೆ ಚಿಕನ್ನ ತೊಗೊಂಡಿದ್ದೀವಿ. ಟೊಮ್ಯಾಟೊ ಒಂದು 4, ಒಂದು ಈರುಳ್ಳಿ, ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಕೊತ್ತಂಬರಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಒಂದು ಕಡಾಯಿ ಇಟ್ಕೊಳ್ಳಿ, ಎಣ್ಣೆನ ಹಾಕ್ಕೊಳ್ಳಿ. ಒಂದು 50 ಗ್ರಾಮ್ ಅಷ್ಟು ಎಣ್ಣೆನ ಸೇರಿಸ್ಕೊಳ್ಳಿ. ನೋಡಿ, ಈ ರೀತಿ ಎಣ್ಣೆನ ಹಾಕ್ಕೊಳ್ಳಿ. ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಬೇಗ ಈಸಿಯಾಗಿ ಮಾಡ್ಕೊಬೋದು ಈ ಸಾರನ್ನ. ಕಟ್ ಮಾಡ್ಕೊಂಡಿರೋ ಟೊಮಾಟೋನ ಸೇರಿಸ್ಕೊಳ್ಳಿ. ಟೊಮೊಟೊ ಎಲ್ಲ ಚೆನ್ನಾಗಿ ಬೇಯಲಿ. ನೋಡಿ, ಟೊಮೊಟೊ ಎಲ್ಲ ಚೆನ್ನಾಗಿ ಬೇಯಬೇಕಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡ್ರೆ ಟೊಮೆಟೊ ಚೆನ್ನಾಗಿ ಬೇಯುತ್ತೆ. ಅರಿಶಿನ ಪೌಡ್ರನ್ನ ಸೇರಿಸ್ಕೊಳ್ಳಿ. ಚೆನ್ನಾಗಿ ಬೇಯಬೇಕು ಟೊಮೆಟೊ. ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಕೊತ್ತಂಬರಿ, ನೋಡಿ, ಇದೇ ರೀತಿ ಚೆನ್ನಾಗಿ ಟೊಮೆಟೊ ಬೇಯಬೇಕು.
ಈ ರೀತಿ ಚೆನ್ನಾಗಿ ಟೊಮಾಟೊ ಎಲ್ಲ ಬೆಂದಿರಬೇಕು, ಆವಾಗಲೇ ಸಾರು ರುಚಿ ಬರೋದು. ಒಗ್ಗರಣೆಗೆ ಖಾರದ ಪುಡಿನ ಸೇರಿಸ್ಕೊಳ್ಳಿ, ಅಚ್ಚ ಖಾರದ ಪುಡಿ. ಇಲ್ಲಿ ಒಂದು 3 ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ಕೊಂಡಿದ್ದೀನಿ. ಒಂದು 3 ಸ್ಪೂನಷ್ಟು ಧನಿಯಾ ಪೌಡ್ರು, ಒಂದು ಸಲ ಮಿಕ್ಸ್ ಮಾಡಿ. ಈ ರೀತಿ ಎಣ್ಣೆ ಬಿಡಬೇಕು. ಆ ರೀತಿ ಟೊಮೆಟೊ ಎಲ್ಲ ಬೆಂದಿರಬೇಕು. ಇದೇ ರೀತಿ ಒಗ್ಗರಣೆಯಲ್ಲೇ ಖಾರದ ಪುಡಿನ ಹಾಕಿ ನೋಡಿ, ಈ ರೀತಿ ಎಣ್ಣೆ ಬಿಟ್ಟಿರಬೇಕು. ಈ ರೀತಿ ನೋಡಿ, ನೋಡಿ ಎಣ್ಣೆ ಎಲ್ಲ ಸೈಡಲ್ಲಿ ಬಿಡ್ತಾ ಇದೆ ನೋಡಿ ಈ ರೀತಿ. ಇವಾಗ ಚಿಕನ್ನ ಸೇರಿಸ್ಕೊಳ್ಳಿ. ಚಿಕನ್ನ ಈ ರೀತಿ ಒಂದು 5 ನಿಮಿಷ ಕಾಲ ಇದರಲ್ಲೇ ಬೇಯಿಸಿ ಒಂದ್ಸಲ ತಿರುಗಿಸ್ಕೊಡಿ. ಸಣ್ಣ ಉರಿ ಮಾಡ್ಕೊಳ್ಳಿ. ನೋಡಿ, ಇವಾಗ ಎಣ್ಣೆ ಬಿಡ್ತಾ ಇದೆ. ಈಗ ಸ್ವಲ್ಪ ನೀರನ್ನ ಸೇರಿಸ್ಕೊಳ್ಳಿ. ನೋಡಿ, ಇವಾಗ ಒಂದು 20 ನಿಮಿಷ ಕಾಲ ಚೆನ್ನಾಗಿ ಬೇಯಲಿ ಇದು. ಚಿಕನ್ ಸಾರು ರೆಡಿಯಾಗಿದೆ ನೋಡಿ. ಇದು ಮುದ್ದೆಗೆ ಅನ್ನಕ್ಕೆಲ್ಲ ಸೂಪರಾಗಿರ್ತದೆ. ಭಾಳ ಈಸಿಯಾಗಿ ಮಾಡ್ಕೊಬೋದು. ನೆಂಟರೆಲ್ಲ ಬರ್ತಾರಲ್ವ, ತುಂಬ ಈಸಿಯಾಗಿ ಬೇಗನೆ ಆಗೋಗುತ್ತೆ ಇದು. Thank you for watching this video. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.